MDM ಹಾಜರಾತಿಯನ್ನು ಹಾಕುವಂಥ ಹೊಸ ವಿಧಾನವನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅಟೆಂಡೆನ್ಸ್ ಹಾಕುವಾಗ ಎರಡು ಆ್ಯಪ್ಗಳಿದೆ, ನಿಮ್ಗೆ ಗೊತ್ತಿದೆ, ಸ್ಯಾಟ್ಸ್ MDM ಮತ್ತು ಸ್ಯಾಟ್ಸ್, ಎರಡು ಆ್ಯಪ್ಗಳು. ಮೊದಲನೇದಾಗಿ ಸ್ಯಾಟ್ಸ್ ಆ್ಯಪನ್ನು ನಾವು ಓಪನ್ ಮಾಡ್ಕೊಳ್ಬೇಕಾಗ್ತದೆ. ಮೊದಲನೇದಾಗಿ ಸ್ಯಾಟ್ಸ್ ಆ್ಯಪ್, ನಂತರ MDM app. SATS app open ಮಾಡಿ ಮೊದಲನೇದಾಗಿ ಮಕ್ಕಳ ಅಟೆಂಡೆನ್ಸನ್ನು ಹಾಕಬೇಕು. ಆ ದಿನದ ಮಕ್ಕಳ ಅಟೆಂಡೆನ್ಸನ್ನು ಅಲ್ಲಿ ನೀವು ಸ್ಯಾಟ್ಸ್ನಲ್ಲಿ ಆ್ಯಪಲ್ಲಿ ಹಾಕ್ತಾ ಹೋಗಬೇಕು. ಸ್ಯಾಟ್ಸ್ ಆ್ಯಪ್ನಲ್ಲಿ ಮಕ್ಕಳ ಅಟೆಂಡೆನ್ಸನ್ನು ಹಾಕಿ ಆದ ಮೇಲೆ MDM ಆ್ಯಪ್ನಲ್ಲಿ ನಾವು ಅಟೆಂಡೆನ್ಸನ್ನು ತುಂಬಲಿಕ್ಕೆ ಸಾಧ್ಯವಾಗ್ತದೆ, ಅಲ್ಲಿವರೆಗೆ ಆಗೋದಿಲ್ಲ. ಸ್ಯಾಟ್ಸ್ನಲ್ಲಿ ಅಟೆಂಡೆನ್ಸ್ ಹಾಕಿದ್ದೇನೆ, ಆದರೆ ನಾನು ಅಲ್ಲಿ ಸಿನಿಕ್ ಮಾಡಲಿಲ್ಲ, ನೆನಪಿರಲಿ, ಸಿನಿಕ್ ಮಾಡಲಿಲ್ಲ. ನಾನು ಈಗ MDM app open ಮಾಡಿದ್ದೇನೆ. ಅಟೆಂಡೆನ್ಸ್ ಹಾಕಲಿಕ್ಕೆ ಈಗ ನಾನು ಟ್ರೈ ಮಾಡ್ತೇನೆ. ನೋಡಿ, ಎಷ್ಟೇ ನಾನು ಕ್ಲಿಕ್ ಮಾಡಿದರೂ ಇಲ್ಲಿ ಅಟೆಂಡೆನ್ಸ್ ಹಾಕಲಿಕ್ಕೆ ಆಗೋದಿಲ್ಲ. ಯಾವುದೇ ಮಕ್ಕಳ MDM ಆ್ಯಪ್ನಲ್ಲಿ ಮಕ್ಕಳ ಹಾಜರಾತಿಯನ್ನು ಹಾಕಲಿಕ್ಕೆ ಆಗೋದಿಲ್ಲ. ಈಗ ಬೇರೆ ಕ್ಲಾಸನ್ನು ಸೆಲೆಕ್ಟ್ ಮಾಡಿ ಟ್ರೈ ಮಾಡ್ತೇನೆ. ಬೇರೆ ತರಗತಿಯ ನೋಡಿ, ನೋ MDM attendance ಅಂತೇಳಿ ಕೆಳಗಡೆ ಬರ್ತದೆ. No MDM attendance data found ಅಂತೇಳಿ ಬರ್ತದೆ. ಅದಕ್ಕೋಸ್ಕರವಾಗಿ ನಾವೇನು ಮಾಡಬೇಕು, ಸ್ಯಾಟ್ಸ್ ಆ್ಯಪಿಗೆ ಹೋಗಬೇಕು. ಮತ್ತು ಪುನಃ ಸ್ಯಾಟ್ಸ್ ಆ್ಯಪಿಗೆ ಹೋಗಿ ಸಿನಿಕ್ ಮಾಡ್ಕೊಳ್ಬೇಕು. ಮೇಲ್ಗಡೆ ಏನು ಮೂರು ಗೆರೆಗಳು ಅಲ್ಲಿ ಕಾಣಿಸ್ತಾ ಇದೆ, ಅಲ್ಲಿ ಕ್ಲಿಕ್ ಮಾಡಿ ಸಿನಿಕ್ ಡಾಟಾ ಮಾಡಿ ಡೈಲಿ ಸ್ಟೂಡೆಂಟ್ ಡೈಲಿ ಅಟೆಂಡೆನ್ಸನ್ನು ಟಿಕ್ ಮಾಡಿಬಿಟ್ಟು ಕೆಳಗಡೆ ಅಪ್ಲೋಡ್ ಡಾಟಾ ಅಂತ ಏನಿದೆ, ಅಪ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡಿದಾಗ ಸಿನಿಕ್ ಆಗ್ತದೆ. 7 ಅಂತಿದೆ, ಅಂದರೆ 7 ತರಗತಿ, 1ರಿಂದ 7ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳ ಅಟೆಂಡೆನ್ಸ್ ಈಗ ಸಿನಿಕ್ ಆಗ್ತಾ ಇದೆ. ನೋಡಿ, ಡಾಟಾ ಸಿನಿಕ್ ಆಗಿದೆ ಸಕ್ಸಸ್ಫುಲಿ ಅಂತೇಳಿ ಬಂದಿದೆ. ಈಗ ನಾನು MDM ಆ್ಯಪಿಗೆ ಪುನಃ ಹೋಗ್ತೇನೆ, ಅಟೆಂಡೆನ್ಸ್ ಹಾಕ್ತೇನೆ. ಈಗ ಆಗ್ತದ ನೋಡೋಣ. MDM ಆ್ಯಪನ್ನು ಈಗ ಓಪನ್ ಮಾಡ್ಕೊಂಡಿದ್ದೇನೆ, ತರಗತಿಯನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ಈಗ ನೋಡಿ, ಲೋಡ್ ಆಗ್ತಾ ಇದೆ ಅಟೆಂಡೆನ್ಸು. ಈಗ ಟಿಕ್ ಮಾಡಿ ನೋಡಿ, ಟಿಕ್ ಆಯಿತು. ಎಲ್ಲ ತರಗತಿಯ ವಿದ್ಯಾರ್ಥಿಗಳದ್ದು ಟಿಕ್ ಆಯಿತು. ಒಂದು ವೇಳೆ ಗೈರಿದ್ದರೆ ಆ ಮಕ್ಕಳದ್ದು ನೀವು ಎಷ್ಟೇ ಟ್ರೈ ಮಾಡಿದ್ರೂ ಟಿಕ್ ಹಾಕಲಿಕ್ಕೆ ಆಗೋದಿಲ್ಲ MDMಲ್ಲಿ. ಸ್ಯಾಟ್ಸ್ ಹಾಜರಾತಿ ಮತ್ತು MDM ಹಾಜರಾತಿ ಒಂದೇ ಥರ ಇರಲಿಕ್ಕೂ ಇದು ಸಹಾಯ. ನೋಡಿ, ಈಗ ನಾನು ಅಲ್ಲಿ ಸಿನಿಕ್ ಮಾಡ್ತಾ ಇದ್ದೇನೆ. ಡೈಲಿ MDM ಬೆನಿಫಿಷರಿಯಲ್ಲಿ ಹೋಗಿ ಅಪ್ಲೋಡ್ ಡಾಟಾ ಕೊಡ್ತೇನೆ. 7 ತರಗತಿಯ ವಿದ್ಯಾರ್ಥಿಗಳ ಡಾಟಾ ಸಕ್ಸಸ್ಫುಲ್ಲಿಯಾಗಿ ಸಿನಿಕ್ ಆಗಿದೆ. ಈಗ ಫುಲ್ ಅಟೆಂಡೆನ್ಸ್ ಹಾಕಿದ್ದಾಗಿತ್ತದು ಆ ದಿನ ಎಲ್ಲ ಮಕ್ಕಳು ಬಂದಿದ್ದರಿಂದ. ಈಗ ಇನ್ನೊಂದು ಅಟೆಂಡೆನ್ಸ್ ತೋರಿಸ್ತಾ ಇದ್ದೀನಿ. ಇಲ್ಲಿ 56 ಜನ ಗೈರಿದ್ದಾರೆ. ಅಲ್ಲಿ ಸಿನಿಕ್ ಮಾಡ್ತಾ ಇದ್ದೇನೆ. ಇದು ಇನ್ನೊಂದು ದಿನದ ಹಾಜರಾತಿ, ಇದು ಸಿನಿಕ್ ಆಗಿದೆ. 6 ಜನ ಮಕ್ಕಳು ಗೈರಿದ್ದಾರೆ ನೋಡಿ. ಈಗ ನಾನು ಪುನಃ MDM ಆ್ಯಪನ್ನು ಓಪನ್ ಮಾಡ್ತಾ ಇದ್ದೇನೆ. MDM app open ಮಾಡಿದಾಗ ಯಾವ ವಿದ್ಯಾರ್ಥಿ ಗೈರಿದೆಯೋ ಅಲ್ಲಿ ನೀವು ಹಾಜರಾತಿಯನ್ನು ಹಾಕಲಿಕ್ಕೆ ಆಗೋದಿಲ್ಲ. ಸ್ಯಾಟ್ಸ್ ಹಾಜರಾತಿಗೂ ಇದು ಅನ್ನೇ ಅದು ತೆಗೆದುಕೊಳ್ತದೆ MDM ಹಾಜರಾತಿ. ಈಗ ನಾನು ಇಲ್ಲಿ ಮೇಲ್ಗಡೆ ಟಿಕ್ ಮಾಡ್ತೇನೆ ಮೀಲ್ ಮತ್ತು ಮಿಲ್ಕಿಗೆ. ಮೀಲ್ ಮತ್ತು ಮಿಲ್ಕಿಗೆ ನಾವು ಮೇಲ್ಗಡೆ ಟಿಕ್ ಮಾಡಿದಾಗ ನೋಡಿ, ಅಲ್ಲಿ ಒಂದು ಎರಡು ಮಕ್ಕಳು ಅಲ್ಲಿ ತೋರಿಸ್ತಾ ಇಲ್ಲ ನೋಡಿ, ಅಲ್ಲಿ ಟಿಕ್ ಮಾರ್ಕ್ ಬರ್ತಾ ಇಲ್ಲ, ಅಂದರೆ ಅಟೆಂಡೆನ್ಸ್ ಇಲ್ಲ ಅಂತ ಅರ್ಥ. ಅವರ ಮೇಲೆ ಟಿಕ್ ಮಾರ್ಕ್ ಇಲ್ಲ. ಎರಡು ವಿದ್ಯಾರ್ಥಿಗಳು ಒಂದನೇ ತರಗತಿಯಲ್ಲಿ ಗೈರಿರುವುದರಿಂದ ಅವರ ಮೇಲೆ ಯಾವುದೇ ಟಿಕ್, ಅದು ಅಟೆಂಡೆನ್ಸ್ನ ಟಿಕ್ ಮಾರ್ಕು ತಾಕ್ತದೆ. ಇನ್ನು ಉಳಿದವರಿಗೆಲ್ಲರಿಗೂ ನೋಡಿ ಅಲ್ಲಿ ಕ್ಲಿಕ್ ಮಾಡಿದಾಗ ತಾಕ್ತದೆ. ಬಟ್ ಏನು ಟಿಕ್ ಮಾರ್ಕ್ ಆಗ್ತದೆ, ಆದರೆ ಏನು ಗೈರಿದ್ದರು ಆ ವಿದ್ಯಾರ್ಥಿಗಳ ಇದ್ರ ಮೇಲೆ ಟಿಕ್ ಮಾರ್ಕ್ ಹಾಕಿದರೆ ಟಿಕ್ ಆಗೋದಿಲ್ಲ. ಸೊ ಅಲ್ಲಿ ನಿಮಗೆ ಅದು ಹೆಲ್ಪು, ಈಸಿಯಾಗಿ ಬೇಗ ತುಂಬಲಿಕ್ಕೂ ಸಹಾಯ. ಈಗ ಬೇರೆ ತರಗತಿಯನ್ನು ನಾನಿಲ್ಲಿ ಕ್ಲಿಕ್ ಮಾಡಿ ನಿಮಗೆ ತೋರಿಸ್ತೇನೆ. ಗೈರಿದ್ದ ತರಗತಿಯನ್ನು ಓಪನ್ ಮಾಡಿ. ಈಗ ತರಗತಿ ಓಪನ್ ಆಗಿದೆ ನೋಡಿ. ಮೇಲ್ಗಡೆಯಿಂದ ಮೀಲನ್ನು ನಾನು ಕ್ಲಿಕ್ ಮಾಡಿದಾಗ ಒಂದು ವಿದ್ಯಾರ್ಥಿ ಮತ್ತು ಎರಡು ವಿದ್ಯಾರ್ಥಿಗಳದ್ದು ಏನಿದೆ ಒಂದು ಅಲ್ಲಿ ಅಟೆಂಡೆನ್ಸ್ ತೋರಿಸೋದಿಲ್ಲ. ಯಾಕಂತಂದರೆ ಆ ವಿದ್ಯಾರ್ಥಿಗಳು ಗೈರಿದ್ದಾರೆ. ಅಲ್ಲಿ ನೋಡಿ ಬ್ಲ್ಯಾಂಕ್ ಬರ್ತಾ ಇದೆ.
ಎಲ್ಲ ಆದ ನಂತರ ಅಟೆಂಡೆನ್ಸನ್ನು ಸಿನಿಕ್ ಮಾಡಿಬಿಟ್ರೆ MDM ಹಾಜರಾತಿಯನ್ನು ನೀವು ಹಾಕಿದಂತೆ ಆಗ್ತದೆ. ನಮಸ್ಕಾರ.